ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ನೀವು ಪ್ರತಿದಿನ ನೂರು ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಮಾಡ್ತಾ ಹೋಗಿ ನಿಮಗೆ ನೂರು ಕೋಟಿ ಸಂಪಾದನೆ ಮಾಡುವಂಥ ಒಂದು ಸಾಧ್ಯತೆ ಇದೆ. ಅರೆ, ನೂರು ರೂಪಾಯಿ ದಿನಕ್ಕೆ ಇನ್ವೆಸ್ಟ್ ಮಾಡಿ ನೂರು ಕೋಟಿ ಹೇಗೆ ಸಂಪಾದನೆ ಮಾಡ್ಬೋದು ಅಂತ ನೀವು ಖಂಡಿತವಾಗಿಯೂ ನನ್ನನ್ನು ಕೇಳೇ ಕೇಳ್ತೀರಾ. ಅದಕ್ಕೆ ಉತ್ತರವನ್ನು ಕೂಡ ಕೊಡಲಿಕ್ಕೆ ನಮ್ಮ ಜೊತೆ ಇವತ್ತು ಟಿ ಡಿ ಅಕಾಡೆಮಿಯ ಫೌಂಡರ್ ಮತ್ತು ಡೈರೆಕ್ಟರ್ ಮನೋಜ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಅವ್ರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಮನೋಜ್ ಕುಮಾರ್ ಸರ್.
ನಮಸ್ಕಾರ ಸರ್.
ಅಂದಹಾಗೆ ಈ ಟಾಪಿಕ್ಕೇ ನನಗೆ ಬಹಳ ರೋಮಾಂಚನ ಆಗುತ್ತೆ ಕೇಳಲಿಕ್ಕೆ. ಒಂದು ದಿನಕ್ಕೆ ನೂರು ರೂಪಾಯಿ ಇವತ್ತು ದೊಡ್ಡ ಸಂಗತಿ ಅಲ್ಲ, ಯಾರಿಗೂ ಕೂಡ. ಒಂದು ಆಟೋ ಓಡಿಸೋರು ಕೂಡ ದುಡಿಬೋದು, ಅಥವಾ ನಾನು ಅವರನ್ನು ಕೀಳು ಅಂತ ಮಾಡ್ತಲ್ಲ, ಆಟೋ ಓಡಿ ಕೋಟಿ ದುಡಿಯೋರು ಇದ್ದಾರೆ, ಅದು ಬೇರೆ ಪ್ರಶ್ನೆ.
Yes yes
ನಾನು ಹೇಳೋದು ಒಂದು ಸಾಮಾನ್ಯ ಅರ್ಥದಲ್ಲಿ ಯಾರು ಬೇಕಿದ್ರೆ ಎನಿಬಡಿ can ನೂರು ರೂಪಾಯಿ ದಿನಕ್ಕೆ ಇನ್ವೆಸ್ಟ್ ಮಾಡ್ಬೋದು. ಹಾಗಾದ್ರೆ ಎಟ್ the same time ನೂರು ರೂಪಾಯಿಂದ ನೂರು ಕೋಟಿ ಸಂಪಾದನೆ ಹೇಗೆ ಸಾಧ್ಯ ಅನ್ನೋ ಒಂದು ಪ್ರಶ್ನೆ ಕೂಡ ಸಹಜ. ಇವನ್ ನನಗೂ ಕೂಡ ಬಹಳ ಕಾಡ್ತಾ ಇದೆ.
yes
ಆದರೆ ತಜ್ಞರಾಗಿ ಒಬ್ಬ ಇನ್ವೆಸ್ಟರ್ ಮತ್ತೆ ಟ್ರೇಡರ್ ಆಗಿ ನೀವು ಅದಕ್ಕೆ ಉತ್ತರ ಇದೆ ಅಂತ ಹೇಗೆ ಹೇಳ್ತೀರಿ ಮತ್ತೆ ಅದ್ರ ಬಗ್ಗೆ ವಿವರವಾಗಿ ನಮ್ಮ ವೀಕ್ಷಕರಿಗೆ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿಸ್ಕೊಡ್ತೀರಾ ಅಂತ.
ಸೊ ಡೆಫಿನೆಟ್ಲಿ ಸರ್, ನಾನು ನನ್ನ ವಿಶ್ವವಾಣಿ ಚಾನಲ್ಗೆ ಕರೆಸಿ ಸ್ಟಾಕ್ ಮಾರ್ಕೆಟ್ ಮತ್ತು ಹೂಡಿಕೆಗಳ ಬಗ್ಗೆ ಒಂದು ಮಾತಾಡೋದಕ್ಕೆ ಅವಕಾಶ ಕೊಟ್ಟೋದಕ್ಕೆ ತುಂಬ ಧನ್ಯವಾದಗಳು. ಸೊ ವೀಕ್ಷಕರೇ, ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ನೂರು ಕೋಟಿ ಮಾಡಿ ನಿಜವಾಗ್ಲೂ ಸಾಧ್ಯನಾ? ಸೊ ಈ ಒಂದು ಹೂಡಿಕೆ ಅಂದ ತಕ್ಷಣ ಸರ್, ನಮ್ಮ ದೇಶದಲ್ಲಿ ಬರೀ ರಿಯಲ್ ಎಸ್ಟೇಟು ಇಲ್ಲ ಬಂಗಾರ ತಗೊಂಡು ಹಾಕ್ಕೊಳ್ಳೋದು, ಇಲ್ಲ ಭೂಮಿ ಮೇಲೆ ಹಾಕೋದು, ತರ್ಟಿ ಫಾರ್ಟಿ ಸೈಟ್ ಕಿತ್ತಾಡ್ತೀವಿ.
ನಿಜ,
ಒಂದು ಹೂಡಿಕೆ ಅಂದ ತಕ್ಷಣ ತುಂಬ ರಾಜರ ಕಾಲದ ಥರ ಯೋಚನೆ ಮಾಡ್ತೀವಿ.
ಕರೆಕ್ಟ್,
ಸಿ ಫೋನು ಮಾತ್ರ ಐಫೋನ್ ಬೇಕು, ಹೂಡಿಕೆ ಮಾತ್ರ ಹಳೆ ಕಾಲದ ಹೂಡಿಕೆ. ಸೊ ಇದನ್ನು ಬದಲಾಯಿಸ್ಕೋಬೇಕು. ಸೊ ಡೆಫಿನೆಟ್ಲಿ ನೀವು ಹಳೇ ಕಾಲದ ಥರ ಹೂಡಿಕೆಗಳನ್ನು ಮಾಡಿದ್ರೆ ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ನೂರು ಕೋಟಿ ಮಾಡೋಕ್ಕಾಗಲ್ಲ. ಅಂದರೆ ಹೊಸ ಒಂದು ಆಧುನಿಕತೆ ಆಧುನಿಕತೆ ಹೂಡಿಕೆಗಳನ್ನು ಮಾಡಿದ್ರೆ ಮಾತ್ರ ಸಾಧ್ಯ ಇದೆ.
ಓಕೆ,
ಸೊ ಒಂದು ವ್ಯಕ್ತಿ ಕಷ್ಟಪಟ್ಟು ತಿಂಗಳೆಲ್ಲ ದುಡಿದು ಒಂದು ಸ್ವಲ್ಪ ದುಡ್ಡನ್ನು ಸಂಪಾದನೆ ಮಾಡ್ತಾನೆ, ಅದನ್ನು ಉಳಿಸ್ತಾನೆ. ಅದನ್ನು ಎಲ್ಲಿ ಹೂಡಿಕೆ ಮಾಡೋದು ಅದ್ರ ಬಗ್ಗೆ ಎಲ್ಲೂ ಡಿಸ್ಕಸ್ ಮಾಡಲ್ಲ. ಒಂದು ಕಾರ್ ತಗೋಬೇಕಾದ್ರೆ ಎಲ್ಲರ ಹತ್ರ ಮಾತಾಡಿಕೊಂಡು ಆ ಕಾರ್ ತಗೊಳ್ಳ ಈ ಕಾರ್ ತಗೊಳ್ಳ ಅಂತ ಯೋಚನೆ ಮಾಡಿ ಕಾರ್ ತಗೊಳ್ತಾರೆ. ಬಟ್ ಅದೇ ದುಡ್ಡನ್ನು ಎಲ್ಲಿ ಇನ್ವೆಸ್ಟ್ ಮಾಡ್ಬೇಕಾದ್ರೆ ಪಕ್ಕದ ಮನೆಯವ್ರು ಕೇಳ್ತಾರೆ. ಪಕ್ಕದ ಮನೆಯವರು ಎಲ್ ಐ ಸಿ ಪಾಲಿಸಿಲಿ ಹಾಕು, ಇಲ್ಲ ಅಲ್ಲೆಲ್ಲೋ ನೆಲಮಂಗಲದಲ್ಲಿ ಸೈಟ್ ಇದೆಯಂತೆ, ಸೈಟ್ ತೊಗೊಂಡ್ರೆ ಗೋಲ್ಡ್ ಕಾಯಿನ್ ಉಚಿತ ಅಂತೆ ಅಂತೆ ತೊಗೊಂಬಿಟ್ರು ಸೈಟು.
ನಿಜ, ಹೌದು,
ಸೊ ಈ ಥರ ಒಂದು ಯೋಚನೆಗಳನ್ನು ಮಾಡಿದ್ರೆ ಡೆಫಿನೆಟ್ಲಿ ನಾವು ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ನೂರು ಕೋಟಿ ಅಲ್ಲ ನೂರು ರೂಪಾಯಿನೂ ಕಳ್ಕೊಂಬಿಡ್ತೀವಿ.
ಕರೆಕ್ಟ್,
ಸ್ವಲ್ಪ ನಿದ್ದೆಯಿಂದ ಎದ್ದು ಬನ್ನಿ ಅಂತ ನಾನು ಹೇಳ್ತೀನಿ. ಸೊ ಯಾವ ಥರ ನಾವು ಹೂಡಿಕೆ ಮಾಡಬೇಕಂದ್ರೆ, ಈ ಒಂದು ಪ್ರಪಂಚದಲ್ಲಿ the most famous ಅಂದರೆ ಷೇರು ಮಾರುಕಟ್ಟೆ ಹೂಡಿಕೆ.
So mutual funds, first mutual funds ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಸಿ, ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ನೂರು ಕೋಟಿ ಮಾಡೋದಕ್ಕೆ ಮ್ಯೂಚುವಲ್ ಫಂಡ್ಸಲ್ಲಿ ಸಾಧ್ಯ ಇಲ್ಲ. It will take long, very long years. But ನಾನೊಂದು ಇಪ್ಪತ್ತಾರು ವರ್ಷಗಳ ಒಂದು ಅವಧಿ ಇಟ್ಕೊಳ್ತಾ ಇದ್ದೀನಿ. ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಅಂದರೆ ಒಂದು ಯುವಕನ ವಯಸ್ಸು ಬಂದು ಇಪ್ಪತ್ತೈದು ಅಂದ್ಕೊಳ್ಳೋಣ. ಅವನೊಂದು ಐವತ್ತೊಂದು ಐವತ್ತೆರಡು ವಯಸ್ಸು ಅಷ್ಟರಲ್ಲಿ ಒಂದು ಸುಮಾರಾಗಿ ರಿಟೈರ್ಮೆಂಟ್ ಆಗೋಷ್ಟು ದುಡ್ಡನ್ನು ಸಂಪಾದನೆ ಮಾಡೋದು ಹೇಗೆ ಅಂತ ಫಸ್ಟ್ ಹೇಳ್ತೀನಿ. ಅದಾದಮೇಲೆ ನೂರು ಕೋಟಿ ಮಾಡೋದು ಹೇಗೆ ಅಂತಲೂ ಅದಕ್ಕೊಂದು ಕ್ಲೂ ಕೊಟ್ಟು ಕೊಡ್ತೀನಿ. ಸೊ ಕ್ಲೂ ಅಂದರೆ ಅದು ಡೆಫಿನೆಟ್ಲಿ ಕಷ್ಟದ ಕಷ್ಟದ ದಾರಿ. Because ಆ ಕಷ್ಟದ ದಾರಿ ಹೋಗಕ್ಕೆ ಮುಂಚೆ ಈಸಿ ದಾರಿ ಯಾವುದು ಅಂತ ನೋಡೋಣ. Let's say ದಿನಕ್ಕೆ ನಾನು ನೂರು ರೂಪಾಯಿ ಉಳಿಸ್ತಾ ಇದ್ದೀನಿ ಸರ್. ತಿಂಗಳಿಗೆ ಎಷ್ಟು ಉಳಿಸ್ಬೋದು?
ಮೂರು ಸಾವಿರ.
ಮೂರು ಸಾವಿರ ರೂಪಾಯಿ, which is possible by entire Karnataka. ಯುವಕರುಗಳು ಯಾರ್ಯಾರು ಕೆಲಸಕ್ಕೆ ಹೋಗಿ ದುಡಿತಾ ಇದ್ದಾರೆ ಎಲ್ಲರ ಕೈಲೂ ಸಾಧ್ಯ ಇದೆ, ಕರೆಕ್ಟಾ? ಸೊ ಯಾರ್ಯಾರಿಗೆ ಸಾಧ್ಯ ಇದೆಯೋ ಡೆಫಿನೆಟ್ಲಿ ನೀವು ಶ್ರೀಮಂತರಾಗ್ಬೋದು. ಸಿ, ನಾನು ಇನ್ನೊಂದು ಏನು ಹೇಳ್ತೀನಿ ಅಂದರೆ, ತಿಂಗಳಿಗೆ ಲಕ್ಷ ಎರಡು ಲಕ್ಷ ದುಡಿಯೋರು ಶ್ರೀಮಂತರಾಗೋದು ಡೌಟ್ ಇದೆ. Because ಅವರು ಅವರು ಯೋಚನೆನೇ ಬೇರೆ ಇರ್ತದೆ. ಲಕ್ಷ ಎರಡು ಲಕ್ಷ ದುಡಿಯೋರು ಐಫೋನು ಸಾಲ ಮಾಡಿ ಐಫೋನ್ ತೊಗೊಳ್ಳೋದು, ಸಾಲ ಮಾಡಿ ಅಪಾರ್ಟ್ಮೆಂಟ್ ತೊಗೊಳ್ಳೋದು, ಸಾಲ ಮಾಡಿ ಕಾರ್ ತೊಗೊಳ್ಳೋದು, ಈ ಥರ ಒಂದು ಅದು ಸೈಂಟಿಫಿಕ್ಕೇ ಅಲ್ಲ. ಆ ಥರ ಅನ್ಸೈಂಟಿಫಿಕ್ ವೇಸ್ಗೆ ಹೋಗಿ ದುಡ್ಡು ಕಳ್ಕೊಂಬಿಡ್ತಾರೆ. ಬಟ್ ಒಂದು ಕಡು ಬಡವರು, ಒಂದು ಮಿಡಲ್ ಕ್ಲಾಸ್ ಜನಗಳು ದುಡ್ಡು ಮಾಡ್ಬೋದು. ಯಾಕಂದರೆ ಅವ್ರು ದುಡಿಯೋದೇ ದಿನಕ್ಕೆ ಒಂದು ಒಂದು ಐನೂರು ರೂಪಾಯಿ ದುಡಿತಾರೆ ಅಂದ್ಕೊಳ್ಳಿ. ಅದರಲ್ಲಿ ನೂರು ರೂಪಾಯಿ ಉಳಿಸಿದ್ರು ಅವ್ರು ಕೋಟ್ಯಾಧಿಪತಿ ಆಗ್ತಾರೆ. Because ಅವ್ರಿಗೆ ಒಂದು ಏನಾದ್ರು ಹೇಳಿದ್ರೆ ಫಾಲೋ ಮಾಡ್ತಾರೆ. ಸ್ವಲ್ಪ ಅರ್ಧಂಬರ್ಧ ತಿಳ್ಕೊಂಡಿರೋರು ಏನು ಹೇಳಿದ್ರು ಫಾಲೋ ಮಾಡಲ್ಲ. ನಾನು ಹೇಳ್ತಿರೋದು ಒಂದು ಮಿಡಲ್ ಕ್ಲಾಸ್ ಜನಗಳು, ಕಡು ಬಡವರು. ಸೊ ನೀವೇನಾದ್ರು ಬಡವರಾಗಿದ್ದರೆ ಅಟ್ಲೀಸ್ಟ್ ಮಿಡಲ್ ಕ್ಲಾಸ್ ಜನಗಳ ಮಾತು ಕೇಳಿ, ಲೈಫಲ್ಲಿ ಮಿಡಲ್ ಕ್ಲಾಸ್ ಆದರೂ ಆಗ್ತೀರಾ. ನೀವು ಆಲ್ರೆಡಿ ಮಿಡಲ್ ಕ್ಲಾಸ್ ಆಗಿದ್ರೆ ಮಿಡಲ್ ಕ್ಲಾಸ್ ಜನಗಳ ಮಾತು ಕೇಳಿದ್ರೆ ಲೈಫ್ ಲಾಂಗ್ ಮಿಡಲ್ ಕ್ಲಾಸ್ ಆಗೇ ಇರ್ತೀರಾ. ನೀವು ಯಾರ ಮಾತು ಕೇಳಬೇಕು? ಶ್ರೀಮಂತರ ಮಾತು ಕೇಳಬೇಕು. ಸೊ ಶ್ರೀಮಂತರು ಎಲ್ಲಿ ಹೂಡಿಕೆ ಮಾಡ್ತಾರೆ? ಅವ್ರು ಇನ್ವೆಸ್ಟ್ ಮಾಡೋದೇ ಸ್ಟಾಕ್ಸು, ಶೇರ್ಸು, ಬಾಂಡ್ಸು, ಇಲ್ಲ ಅಮೆರಿಕನ್ ಮಾರ್ಕೆಟ್ಸಲ್ಲಿ ಹೂಡಿಕೆ ಮಾಡ್ತಾರೆ. ಅದಕ್ಕೆ ಅವ್ರು ಶ್ರೀಮಂತರಾಗಿರೋದು. ಸೊ ಇವಾಗ ನಾನು ಮ್ಯೂಚುವಲ್ ಫಂಡ್ಸ್ ಬಗ್ಗೆ, ಹೂಡಿಕೆ ಬಗ್ಗೆ ಮಾತಾಡ್ತೀನಿ ಸರ್. ಮ್ಯೂಚುವಲ್ ಫಂಡ್ಸ್ ಅಂದರೆ ಏನಂದರೆ ಸಿಂಪಲ್ ಆಗಿ ಸರ್, ನಮ್ಮ ದುಡ್ಡನ್ನು ತೊಗೊಂಡೋಗಿ ಭಾರತ ದೇಶದಲ್ಲಿರೋ top companies like Infosys, T C S, H D F C, L N T, Asian Paint, Pidilite, ಈ ಥರ ಕಂಪ್ನೀಸಲ್ಲಿ ಹೂಡಿಕೆ ಮಾಡೋದು mutual fund. So mutual funds ನಿಮ್ಗೆ ಗೊತ್ತಿದೆ. ಸೊ ಅದು ಮಾರ್ಕೆಟ್ ರಿಸ್ಕ್ಗೆ ಒಳಗೊಂಡಿರುತ್ತೆ. ಮಾರ್ಕೆಟ್ ಬಿದ್ದಾಗ ಅದು ಬೀಳುತ್ತೆ, ಮಾರ್ಕೆಟ್ ಇದ್ದಾಗ ಅದು ಎದ್ದೇಳುತ್ತೆ. ಬಟ್ ನಮ್ಮ ಭಾರತ ದೇಶದ ಸ್ಟಾಕ್ ಮಾರ್ಕೆಟು ವರ್ಷಕ್ಕೆ ಹನ್ನೆರಡರಿಂದ ಹದಿನೈದು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟೇ ಕೊಡುತ್ತೆ. ಆ ಕ್ರೈಟೀರಿಯಾ ಇಟ್ಕೊಂಡು ನಾನು ಏನಾರು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತೀನಿ ಸರ್.
ಓಕೆ.
ಮೂರು ಸಾವಿರ ರೂಪಾಯಿ. ಸೊ ಅದು ನೆನ್ ನೆನ್ಪಿಟ್ಕೊಳ್ಳಿ, ಮೂರು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತೀನಿ. ಓಕೆ, let's say ನಾನೊಂದು ವೆಬ್ಸೈಟ್ ಓಪನ್ ಮಾಡಿದ್ದೀನಿ, ಸಿಂಪಲ್ ವೆಬ್ಸೈಟು, ಕ್ಯಾಲ್ಕುಲೇಟರ್ ಸೈಟ್ ಅಂತ. ನೀವು ಸಹ ಅದನ್ನು ಓಪನ್ ಮಾಡ್ಕೊಂಡು ಚೆಕ್ ಮಾಡ್ಕೋಬೋದು. ಸೊ ನನ್ನ ಹೂಡಿಕೆ ಬಂದು ಎವ್ರಿ ಮಂತ್ ನಾನು ಹೂಡಿಕೆ ಮಾಡೋದು, ಪ್ರತಿ ತಿಂಗಳು ನಾನು ಹೂಡಿಕೆ ಮಾಡೋದು ಮೂರು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತೇನೆ ಪ್ರತಿ ತಿಂಗಳು. ಎಷ್ಟು ವರ್ಷ ಮಾಡ್ತೇನೆ? ಇಪ್ಪತ್ತಾರು ವರ್ಷ ಮಾಡ್ತೇನೆ. ಇಪ್ಪತ್ತಾರು ವರ್ಷ ತುಂಬ ಜನಕ್ಕೆ ಜಾಸ್ತಿನೇ ಆಗಿರ್ಬೋದು. ಬಟ್ ಸಿ ಇವಾಗ ಒಂದು ನಾವೆಲ್ಲ ಮಿಡಲ್ ಕ್ಲಾಸ್ ಆಗಿ ಅದು ಶ್ರೀಮಂತರ ಆಗೋದು ಅದು ತುಂಬ ದೊಡ್ಡ ಗೋಡೆ. ಮಿಡಲ್ ಕ್ಲಾಸಿಂದ ಶ್ರೀಮಂತರು ಆ ಗೋಡೆ ಇದೆಯಲ್ಲ, ತುಂಬ ದಪ್ಪ ಇರುತ್ತೆ ಗೋಡೆ, ಒಡೆಯೋದಕ್ಕೆ ಒಂದು ಇಪ್ಪತ್ತಾರು ವರ್ಷ ಬೇಕಾಗುತ್ತೆ.
ಹೌದೌದು ಹೌದು ಹೌದು ಹೌದು
ನಾಳೆ ಬೆಳಗ್ಗೆನೇ ಒಡೆಯೋಕ್ಕಾಗಲ್ಲ. ಸೊ ಅದರಿಂದ ಒಂದು ಲೀಗಲ್ ವೇ ಅಲ್ಲಿ ನಾವು ಹೋಗಿ ಸಂಪಾದನೆ ಮಾಡೋದಕ್ಕೆ ನಾವು ಪ್ರಯತ್ನ ಪಟ್ಟರೆ, ಸೊ ಮೂರು ಸಾವಿರ ರೂಪಾಯಿ ನೀವೇನಾದ್ರು ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಇಪ್ಪತ್ತಾರು ವರ್ಷ ನೀವು ಮಾಡಿದ್ರೆ ಹತ್ರ ಹತ್ರ ನಿಮಗೆ ತೊಂಬತ್ನಾಲ್ಕು ಲಕ್ಷ ರೂಪಾಯಿ ನಿಮಗೆ ಸಿಗುತ್ತೆ, which is like ರಫ್ಲಿ ಒಂದು ಕೋಟಿ ಅನ್ಕೋಬೋದು.
ಹೌದು ಹ್ಞೂ O
ಬಟ್ ಇಲ್ಲೊಂದು ಟ್ವಿಸ್ಟ್ ಇದೆ.
ಹ್ಞೂ
Let's say ನೀವು ಈ ವರ್ಷ ಮೂರು ಸಾವಿರ ರೂಪಾಯಿನೇ ಕಟ್ಟಿ ಬರೋ ವರ್ಷ ಸ್ವಲ್ಪ ಇನ್ನೊಂದು ಟೆನ್ ಪರ್ಸೆಂಟ್ ಇನ್ಕ್ರೀಸ್ ಮಾಡ್ಕೊಳ್ಳಿ.
ಹ್ಞೂ
ಅಂದರೆ ದಿನಕ್ಕೆ ನೂರು ರೂಪಾಯಿ ಇನ್ವೆಸ್ಟ್ ಮಾಡೋ ಬದಲು ಬರೋ ವರ್ಷ ನೂರ ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಿ, ಟೆನ್ ಪರ್ಸೆಂಟ್ ರೈಸ್ ಮಾಡ್ಕೊಳ್ಳಿ.
ಓಕೆ
ನೀವೇನಾದ್ರು ವರ್ಷ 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 ನಿಮ್ಮ ಹೂಡಿಕೆಗಳನ್ನು ಟೆನ್ ಟೆನ್ ಪರ್ಸೆಂಟ್ ಇನ್ಕ್ರೀಸ್ ಮಾಡ್ಕೊಂಡು ಬಂದರೆ ನೆಕ್ಸ್ಟ್ ಇಪ್ಪತ್ತಾರು ವರ್ಷಕ್ಕೆ so this will become almost two crores, ಎರಡು ಕೋಟಿ ಆಗುತ್ತೆ.
ಹ್ಞೂ ಓಕೆ ಓಕೆ
ಸೊ ಎರಡು ಕೋಟಿ ಒಬ್ಬ ಕಡು ಬಡವ ಚಿಕ್ಕ ವಯಸ್ಸಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ವಯಸ್ಸಿಗೆ ಹೂಡಿಕೆಗಳನ್ನು ಸ್ಟಾರ್ಟ್ ಮಾಡಿಬಿಟ್ರೆ, ಸೊ ಅದನ್ನು ಹೇಳ್ಕೊಡ್ಬೇಕು ದೊಡ್ಡವರಾಗಿರೋರು, ಸುತ್ತಮುತ್ತ ಇರೋ ಜನಗಳು.
ಹ್ಞೂ ಹ್ಞೂ ಹ್ಞೂ
ಅದೇನೇನೋ ಹೇಳ್ತಾರೆ, ಅದಾಡು ಇದಾಡು, ಆನ್ಲೈನ್ ಅದೇನೇನೋ ಹೇಳ್ತಾರೆ.
ಹೌದು
ಅದೆಲ್ಲ ಮಾಡಿ ಹಾಳು ಮಾಡ್ಕೊಳ್ಳೋ ಬದಲು ಹೂಡಿಕೆ ಮಾಡಿದ್ರೆ ನೆಕ್ಸ್ಟ್ ಟ್ವೆಂಟಿ ಸಿಕ್ಸ್ ಇಯರ್ಸಲ್ಲಿ it will become two crores.
Okay
Next sir ನೂರು ಕೋಟಿ ಹೇಳಿದ್ರೆ ಎರಡು ಬರೀ ಎರಡು ಕೋಟಿ ಬಂದಿದೆ, ಇನ್ನು ತೊಂಬತ್ತ ತೊಂಬತ್ತೆಂಟು ಕೋಟಿ ಎಲ್ಲೋಯ್ತು ಅಂದರೆ ಆ ತೊಂಬತ್ತೆಂಟು ಕೋಟಿಗೆ ಇನ್ನೊಂದು ಆಪ್ಷನ್ ಇದೆ.
ಹೌದೌದು ಕರೆಕ್ಟ್
ಸೊ ವೀಕ್ಷಕರೇ, ಒಂದು ತುಂಬ ಜನಕ್ಕೆ ಒಂದು ಕ್ಯೂರಿಯಾಸಿಟಿ ಇದೆ, ಸರ್ ನಿಜವಾಗ್ಲೂ ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ನೂರು ಕೋಟಿ ಮಾಡ್ಬೋದಾ? ಎಸ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ನಿಮ್ಮ ಹತ್ರ ಇರೋ ನೂರು ರೂಪಾಯಿಗೆ ತಿಂಗಳಿಗೆ ಮೂರು ರೂಪಾಯಿ ಬಡ್ಡಿ ಸೇರಿಸ್ಬೇಕಾಗತ್ತೆ.
ಹ್ಞೂ ಓಕೆ
ಸಿ ನೀವು ಮೂರು ಸಾವಿರ ರೂಪಾಯಿ ನೀವು ಹಾಗೆ ಹಿಂಗೋ ಕೂಡಿಡ್ತೀರಲ್ಲ ಸರ್, ಆ ಮೂರು ಸಾವಿರ ರೂಪಾಯಿ ನೀವೇನು ತಿಂಗಳಿಗೆ ಕೂಡಿಡ್ತೀರಲ್ಲ ಅದಕ್ಕೆ ಮೂರು ಪರ್ಸೆಂಟ್ ಬಡ್ಡಿನ ನೀವು ದುಡಿಸ್ಬೇಕಾಗತ್ತೆ.
ಹ್ಞೂ
ದುಡಿಸೋದಕ್ಕೆ ನೀವು ಪ್ರಶ್ನೆ ಕೇಳ್ಬೋದು, ಹೆಂಗೆ ಸರ್ ದುಡಿಸೋದು? ಅದ್ರ ಬಗ್ಗೆ ನಾನು ಆಮೇಲೆ ಉತ್ತರ ಕೊಡ್ತೀನಿ.
ಓಕೆ
ಫಸ್ಟು ಮೂರು ಪರ್ಸೆಂಟ್ ನಾನು ದುಡಿಸೋಷ್ಟು ಕೆಪಾಸಿಟಿ ನನಗಿದೆ, ತಿಂಗಳಿಗೆ ಮೂರು ಪರ್ಸೆಂಟ್ ಮಾಡೋಷ್ಟು ಕೆಪಾಸಿಟಿ ನನಗಿದೆ ಅಂದರೆ ನೂರು ರೂಪಾಯಿ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಞೂ
So every month I will earn only three percent interest.
ಹ್ಞೂ
Next twenty years twenty six ಇಯರ್ಸಲ್ಲಿ ಎಷ್ಟಾಗುತ್ತೆ ಅಂದರೆ ನೂರ ಒಂದು ಕೋಟಿ ಆಗಿರುತ್ತೆ. ನೂರ ಒಂದು ಕೋಟಿ ನಿಮಗೆ ಕಣ್ಮುಂದೆನೇ, ನಿಮ್ಮ ಸ್ಕ್ರೀನ್ ಮುಂದೆನೇ ಇದೆ ನೂರ ಒಂದು ಕೋಟಿ.
ಹ್ಞೂ
ಸೊ ಹೆಂಗಾಗತ್ತೆ ಅನ್ನೋದು ನೀವು ವಿತ್ ಕ್ಯಾಲ್ಕುಲೇಷನ್ಸು, ಇಪ್ಪತ್ತಾರು ವರ್ಷದ calculations bit pin to pin calculations ಇಲ್ಲಿದೆ, ನೀವು ನೋಡ್ಬೋದು.
ಹ್ಞೂ ಓಕೆ ಹ್ಞೂ ಹ್ಞೂ
So the moral of the story is simple. ಯಾವುದೇ ಒಂದು ವ್ಯಕ್ತಿ, ನಾವು ಸ್ಕೂಲ್ಗೆ ಹೋಗ್ತೀವಿ, ಕಾಲೇಜ್ಗೆ ಹೋಗ್ತೀವಿ, ಡಿಗ್ರಿ ಮಾಡ್ತೀವಿ, ಡಬಲ್ ಡಿಗ್ರಿ ಮಾಡ್ತೀವಿ, ಎಲ್ಲನೂ ಮಾಡ್ತೀವಿ.
ಓಕೆ.
ಸಿ ಏನೋ ಏನು ನಾವು ಓದ್ತಾ ಇದ್ದೀವಿ ಅಂದರೆ, ಹೇಗೆ ನಾವು ಓದಿ ಚೆನ್ನಾಗಿ ಓದಿ ಸರ್ಟಿಫಿಕೇಟ್ ತೊಗೊಳೋದು ಹೇಗೆ ಅಂತ ಓದ್ತಾ ಇದ್ದೀವಿ, ಕೆಲ್ಸಕ್ಕೆ ಸೇರ್ಕೊಳ್ಳೋದು ಹೇಗೆ ಅಂತ ಓದ್ತಾ ಇದ್ದೀವಿ.
ಹೌದು,
ಬಟ್ ದುಡ್ಡಿಂದ ದುಡ್ಡು ಮಾಡೋದು ಹೇಗೆ ಎಲ್ಲೂ ಕಲಿಸ್ಕೊಡ್ತಾ ಇಲ್ಲ.
ನಿಜ ನಿಜ.
ಸಿ ದುಡ್ಡು ಮಾಡೋದು ಎಲ್ಲೂ ಯಾವ ಸ್ಕೂಲಲ್ಲೂ ಹೇಳ್ಕೊಡ್ತಾ ಇಲ್ಲ.
ಹೌದೌದು,
ಕೆಲ್ಸಕ್ಕೆ ಹೋಗೋದು, ಅದು ಇದು ಸೇರ್ಕೊಳ್ಳೋದು, ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ನಮ್ಗೆ ನಾಲೆಜ್ ಸಿಗ್ತಾ ಇದೆ.
ನಿಜ,
ಬಟ್ ಆ ಸ್ಕಿಲ್ಲನ್ನು ಇಟ್ಕೊಂಡು ದುಡ್ಡು ಮಾಡೋದು ಹೇಗೆ, ಅದು ಒಂದು ಗ್ಯಾಪ್ ಇದೆ.
ಕರೆಕ್ಟ್.
ಆ ಗ್ಯಾಪು ಶ್ರೀಮಂತರಿಗೆ ಮಾತ್ರ ಗೊತ್ತು.
ಬಹಳ ದೊಡ್ಡ ಗ್ಯಾಪೇ ಇದೆ ಅದು.
ಎಸ್, ಅದು ಶ್ರೀಮಂತರಿಗೆ ಮಾತ್ರ ಗೊತ್ತು. ಇವಾಗ ನೋಡಿ ಸರ್, ಗುಜರಾತ್ನಲ್ಲಿ ಪ್ರತಿಯೊಬ್ಬರು ಐದನೇ ಕ್ಲಾಸ್ ಹುಡುಗ ತಿಂಗಳಿಗೆ ಐದು ಲಕ್ಷ ಮಾಡ್ತಾನೆ.
ಹ್ಞೂ,
ಏನು ವ್ಯಾಪಾರದಲ್ಲಿ, ಯಾವುದೋ ಒಂದು ವ್ಯಾಪಾರ. ಯಾಕಂದರೆ ತಂದೆನೇ ವ್ಯಾಪಾರಿ, ತಾತನೂ ವ್ಯಾಪಾರಿ, ಅವನು ಒಂದು ಏನೋ ವ್ಯಾಪಾರ ಮಾಡ್ಕೊಂಡಿಲ್ಲ, ಆನ್ಲೈನಲ್ಲೇ ಟ್ರೇಡಿಂಗ್ ಮಾಡಿ, ಇಲ್ಲ ಹೂಡಿಕೆಗಳು ಮಾಡಿ, ಸಮಥಿಂಗ್ ಅವ್ರ ತಂದೆ ಅಕೌಂಟ್ ಇಟ್ಕೊಂಡು ಮಾಡಿ, ಸೊ ತುಂಬ ತಿಂಗಳಿಗೆ ಐದು ಲಕ್ಷ ಮಾಡೋಷ್ಟು ಅವನಿಗೆ ಆ ನಾಲೆಜು ಬ್ಲಡ್ಡಲ್ಲೇ ಬಂದ್ಬಿಟ್ಟಿದೆ.
ಕರೆಕ್ಟ್.
ಸೊ ನಮ್ಮ ಬ್ಲಡ್ಡಲ್ಲಿ ಯಾಕಿಲ್ಲ ಅಂದರೆ, ನಮ್ಮ ತಂದೆ ಆಗಲಿ ನಮ್ಮ ತಾತ ಆಗಲಿ ಯಾರು ವ್ಯಾಪಾರದಲ್ಲಿ ಇಲ್ಲ.
ಹೌದೌದು.
ಸೊ ಇವಾಗ ನಾನು ಅಟ್ಲೀಸ್ಟ್ ನಾನು ವ್ಯಾಪಾರ ಮಾಡಿದ್ರೆ ನೆಕ್ಸ್ಟ್ ನನ್ನ ಅಪ್ಕಮಿಂಗ್ ಜನ್ರೇಷನ್ ವ್ಯಾಪಾರದಲ್ಲಿ ಇರ್ತಾರೆ. ಸಿ ಎನಿ ವ್ಯಾಪಾರ, ಎನಿ ಬಿಸ್ನೆಸ್, ಸಿ ಬಿಸ್ನೆಸ್ ಮಾಡಿದ್ರೆ ಮಾತ್ರನೇ ಶ್ರೀಮಂತರಾಗೋದು.
ಹೌದೌದು
ಏನಾದ್ರು ಮಾಡಿ ನಿಮ್ಮ ಹತ್ರ ಇರೋ ಮೂರು ಸಾವಿರ ರೂಪಾಯಿಗೆ ತಿಂಗಳಿಗೆ ಮೂರು ಪರ್ಸೆಂಟ್ ನೀವು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡ್ಕೊಂಡೋದ್ರೆ ನೆಕ್ಸ್ಟು ಟ್ವೆಂಟಿ ಸಿಕ್ಸ್ ಇಯರ್ಸಲ್ಲಿ ನಿಮ್ಮ ಹತ್ರ ನೂರು ಕೋಟಿ ಇರುತ್ತೆ. ಸೊ ಇದು ಪ್ರಾಕ್ಟಿಕಲಿ ಸಾಧ್ಯನಾ? ಡೆಫಿನೆಟ್ಲಿ ಇದು ಪ್ರಾಕ್ಟಿಕಲಿ ಸಾಧ್ಯನಾ ಇಲ್ವಾ ಅನ್ನೋದಕ್ಕೆ ಒಂದು ಒಂಥರ ಕಠಿಣವಾದ ಪ್ರಶ್ನೆ ಇದು. ಪ್ರಾಕ್ಟಿಕಲಿ ಸಾಧ್ಯನಾ?
ಹೌದು,
ಸಾಧ್ಯ ಇದೆ if you have a extreme knowledge, skill ಇರಬೇಕು. ಏನು ಸ್ಕಿಲ್ ಇರಬೇಕು?
ಕರೆಕ್ಟ್
ಮೂರು ಪರ್ಸೆಂಟ್ ದುಡಿಯೋಷ್ಟು ಸ್ಕಿಲ್ ಇರಬೇಕು. ಸರ್, ಮೂರು ಪರ್ಸೆಂಟ್ ಸ್ಕಿಲ್ ಅಂದಿದ ತಕ್ಷಣ ನೀವು ಕೇಳ್ಬೋದು, ಸರ್ ಎಲ್ಲಿ ಸರ್ ದುಡಿಯೋಕ್ಕಾಗತ್ತೆ ಮೂರು ಪರ್ಸೆಂಟು ತಿಂಗಳಿಗೆ ಮೂರು ಪರ್ಸೆಂಟ್ ದುಡಿಯೋದಕ್ಕೆ?
ಕರೆಕ್ಟ್
ಸ್ವಲ್ಪ ಜನ ನಾರ್ಮಲ್ ವ್ಯಕ್ತಿಗಳು ನನ್ನ ಹತ್ರ ಬಂದವಾಗ, ಸರ್ ನಾನು ಬಡ್ಡಿಗೆ ಬಿಡ್ತೀನಿ ಅಂದರು. ಬಡ್ಡಿಗೆ ಬಿಡೋದು ಈ ಈ ಒಂದು ಸಮಾಜದಲ್ಲಿ ಈ ಒಂದು ಟೈಮಲ್ಲಿ ಇದು ಅಸಾಧ್ಯದ ಮಾತು.
ಕರೆಕ್ಟ್.
ಇನ್ನೊಂದು ಬೇರೆ ಆಲ್ಟರ್ನೇಟಿವ್ ಹುಡುಕ್ದವಾಗ ಮ್ಯೂಚುವಲ್ ಫಂಡ್ಸ್ ಅಂದರು. ಮ್ಯೂಚುವಲ್ ಫಂಡ್ಸಲ್ಲಿ ತಿಂಗ್ಳಿಗೆ ಮೂರು ಪರ್ಸೆಂಟ್ ಚಾನ್ಸೇ ಇಲ್ಲ, ಇಂಪಾಸಿಬಲ್ ಅದು.
ಚಾನ್ಸ್ ಇಲ್ಲ. ಹೌದು.
ತಿಂಗಳಿಗೆ ಒನ್ ಪರ್ಸೆಂಟ್, ಒಂದು ಕಾಲು ಪರ್ಸೆಂಟ್ ಚಾನ್ಸ್ ಇದೆ.
ಹ್ಞೂ,
ಸೊ ಡೆಫಿನೆಟ್ಲಿ ತ್ರೀ ಪರ್ಸೆಂಟ್ ಅಂದರೆ ಟ್ರೇಡಿಂಗ್, ಅಂದರೆ ಹೂಡಿಕೆ ಮಾಡಿಕೊಂಡು ತಿಂಗಳಿಗೊಂದು ಯಾವ್ದಾನ ಒಂದು ಒಂದು ಸ್ಟ್ರಾಟಜಿ ಬಿಲ್ಡ್ ಮಾಡಿಕೊಂಡು ತ್ರೀ ಪರ್ಸೆಂಟ್ ನೀವೇನಾದ್ರು ದುಡಿದ್ರೆ ನಿಮ್ಮ ಹತ್ರ ಇರೋ ಒಂದು ನೂರು ನೂರು ರೂಪಾಯಿ ಇನ್ವೆಸ್ಟ್ ಮಾಡ್ಕೊಂಡು ಹೋದ್ರೂ ಟ್ವೆಂಟಿ ಸಿಕ್ಸ್ ಇಯರ್ಸ್ಗೆ ನೂರು ಕೋಟಿ ಆಗುತ್ತೆ.
ಹೂಡಿಕೆ. ಹ್ಞೂ ಹ್ಞೂ
ಪ್ರಾಕ್ಟಿಕಲಿ ಸಾಧ್ಯ ಇದೆ, ಇದೇನು ಅಸಾಧ್ಯದ ಮಾತೇನಿಲ್ಲ. ನಿಮಗೆ ಮೂರು ಪರ್ಸೆಂಟ್ ಮಾಡೋಷ್ಟು ಸ್ಕಿಲ್ಲನ್ನು ನೀವು ಅಕ್ವೈರ್ ಮಾಡ್ಕೋಬೇಕು. ಅದು ಅಕ್ವೈರ್ ಮಾಡೋದಕ್ಕೆ ಸತತ ಎರಡು ವರ್ಷ ಶ್ರಮ ಪಡಬೇಕಾಗತ್ತೆ.
ಹ್ಞೂ,
ಎರಡು ವರ್ಷ ಸ್ಟಾಕ್ ಮಾರ್ಕೆಟಲ್ಲಿ ಏನಂತಾರೆ ಒಂಥರ ಕಸ ಗುಡಿಸೋ ಅಂತಾರಲ್ಲ, ಅಲ್ಲಿಂದ ಆ ಸ್ಕ್ರ್ಯಾಚ್ ಲೆವೆಲಿಂದ ಒಂದು ಸಾಮ್ರಾಜ್ಯ ಕಟ್ಟೋ ಲೆವೆಲ್. ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಪ್ರತಿಯೊಬ್ಬರು ಸ್ಟಾರ್ಟ್ ಮಾಡಿದಾಗ ಅದು ಏನೂ ಅರ್ಥ ಆಗಲ್ಲ, ಏನಪ್ಪ ಇದು. ಸಿ ನನ್ನ ನನ್ನ ನಾನು ಕಲಿಬೇಕಾರೆ ಸರ್ ಒಂದು ಸಣ್ಣ ಒಂದು ಇಂಡಿಕೇಟ್ರ್ ಹೇಳ್ಕೊಳ್ಳೋದಕ್ಕೆ ಎರಡು ಮೂರು ದಿವಸ ಅಲ್ದಾಡಿದ್ದೀನಿ.
ಕರೆಕ್ಟ್.
ಇದು ಏ ಇದು ಏನು ಚಾರ್ಟ್ ನೋಡಿ ರೀಡ್ ಮಾಡೋದು ಹೆಂಗೆ, ಯಾರೂ ಹೇಳ್ಕೊಡ್ತಾ ಇರಲಿಲ್ಲ.
ಹ್ಞೂ,
ಆವಾಗ ಯೂಟ್ಯೂಬ್ ಇರಲಿಲ್ಲ, ಆವಾಗ ಹೇಳ್ಕೊಡೋಕೆ ಗುರುಗಳು ಯಾರೂ ಇರಲಿಲ್ಲ, ಇದ್ರೂ ಸಹ ಅರವತ್ತು ಸಾವಿರ ಫೀಸು.
ಕರೆಕ್ಟ್.
ಸೊ ಇವಾಗ ನಮ್ಮ ಕರ್ನಾಟಕದಲ್ಲಿ ಟಿಡಿ ಸಂಸ್ಥೆ ನಮ್ಮ ಸಂಸ್ಥೆ ಇರೋದ್ರಿಂದ ಬರೀ ಒಂದು ಕಡಿಮೆ ಬೆಲೆಯಲ್ಲಿ ಫೀಸ್ಗೆ ನಾವು ಸ್ಟಾಕ್ ಮಾರ್ಕೆಟ್ ಎಜುಕೇಷನ್ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಪ್ರತಿ ಭಾನುವಾರ ಸರ್ ಹತ್ತು ಗಂಟೆಯಿಂದ ಒಂದು ಗಂಟೆಗೆ ಕನ್ನಡಿಗರಿಗೆ ಸ್ಟಾಕ್ ಮಾರ್ಕೆಟ್ ಕನ್ನಡದ ಭಾಷೆಯಲ್ಲಿ ಆರು ಬ್ರಾಂಚ್, ಇವಾಗ ಏಳು ಬ್ರಾಂಚ್ ಇದೆ, ಏಳು ಬ್ರಾಂಚಲ್ಲೂ ಸಹ ನಾವು ಹೇಳ್ಕೊಡ್ತಾ ಇದ್ದೀವಿ.
ಹ್ಮ್
ಸೊ ಇದನ್ನು ಸದುಪಯೋಗ ಪಡ್ಕೊಳ್ಳಿ. ಆ ಮೂರು ಪರ್ಸೆಂಟ್ ಮಾಡೋದು ಹೆಂಗೆ ಸರ್? ಡೆಫಿನೆಟ್ಲಿ ಅದು ಒಂಥರ ಕಬ್ಬಿಣದ ಕಡಲೆ.
ಹೌದು.
ಯಾರಿಗೆ ಹೂಡಿಕೆ ಬಗ್ಗೆ ನಾಲೆಜ್ ಇಲ್ದಿರೋರಿಗೆ, ನಾಲೆಜ್ ಇಲ್ದಿರೋ ಇರೋರಿಗೆ ತ್ರೀ ಪರ್ಸೆಂಟ್ ಮಾಡೋದು ಸಾಧ್ಯದ ಮಾತೇ ಅದು ಡೆಫಿನೆಟ್ಲಿ ಸರ್.
ಹ್ಮ್
ಸೊ ಯಾರು ಬೇಕಾದ್ರೂ ಮಾಡ್ಬೋದು, ನೂರು ರೂಪಾಯಿಂದ ನೂರು ಕೋಟಿ ಮಾಡ್ಬೋದು. ಡೆಫಿನೆಟ್ಲಿ ಬುದ್ಧಿಗೆ ಬುದ್ಧಿ ಶಕ್ತಿ ಇರಬೇಕು, ಸ್ಕಿಲ್ ಇರಬೇಕು. ಕೋಟಿ ಮಾಡಿರೋ ಜೊತೆ ನೀವು ಸೇರಿಕೊಂಡ್ರೆ ಡೆಫಿನೆಟ್ಲಿ ನೀವು ಕೋಟಿ ಮಾಡ್ತೀರಾ ಅಂತ ಹೇಳ್ತೀನಿ sir.
Thank you Manoj sir. ಯಾಕಂದರೆ ನನಗೂ ಬಹಳ ಈ ಪ್ರಶ್ನೆ ಕೇಳಿದಾಗ ಹೇಗಪ್ಪ ಇದನ್ನು ವಿವರಿಸ್ತಾರೆ ಅನ್ನುವಂಥ ಒಂದು ಕುತೂಹಲ ಇತ್ತು. ಯಾಕಂದರೆ ನೂರು ಪ್ರತಿದಿನ ನೂರು ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಅದನ್ನು ನೂರು ಕೋಟಿ ಮಾಡುವಂಥದ್ದು ಅಂತ ಕೇಳಿದಾಗ ಫಸ್ಟ್ ಆಫ್ ಆಲ್ ಯಾರೂ ನಂಬಲ್ಲ.
Definitely
ಆದರೆ ಅದನ್ನ ಹೇಗೆ ಅಂತ ಅದಕ್ಕೊಂದು ಲಾಜಿಕ್ ಕೊಟ್ಟು ಸ್ಟಾಕ್ ಮಾರ್ಕೆಟಲ್ಲಿ ಆ ಒಂದು ನಾಲೆಜನ್ನು ಗಳಿಸಿ ಟ್ರೇಡಿಂಗ್ ಮಾಡುವ ಮೂಲಕ ಇದು ಸಾಧ್ಯ ಇದೆ ಅನ್ನೋದ್ರ ಬಗ್ಗೆ ಬಹಳ ಎಳೆ ಎಳೆಯಾಗಿ ವಿವರವಾಗಿ ನೀವು ತಿಳಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ಧನ್ಯವಾದಗಳು sir.
thank you sir, thank you.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮಲ್ಲಿ ಯಾವುದೇ ರೀತಿಯ ಪ್ರಶ್ನೆ ಸಲಹೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ತಾ ಇದ್ದೀನಿ. ವಂದನೆಗಳು.